Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತೊಂದು ಸ್ವೀಟ್ ರೆಸಿಪಿ ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬ ಇಷ್ಟ ಆಗುತ್ತೆ ಇನ್ಸ್ಟೆಂಟ್ ಸ್ವೀಟ್ ರೆಸಿಪಿ. ಮನೆಯಲ್ಲೇ ಈಸಿಯಾಗಿ ತುಂಬ ಚೆನ್ನಾಗಿ ಬೇಕ್ರಿ ಸ್ಟೈಲಲ್ಲಿ ಮಾಡ್ಕೋಬೋದು. ಹೇಗೆ ಅಂತ ನೋಡಿ. ಹಾಗೆ ನನ್ನ ಚಾನಲ್ನ ಮೊದಲನೇ ಸರಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನಾನಿಲ್ಲಿ ಕಡಲೆಪುರಿ, ಇದನ್ನು ಮಂಡಕ್ಕಿ ಅಂತ ಕರೀತಾರೆ, ಪೂರಿ ಅಂತ ಕರೀತಾರೆ. ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿಯಲ್ಲಿ ಒಂದೊಂದು ಹೆಸರಲ್ಲಿ ಕರೀತಾರೆ. ಸೊ ನಾವಿದು ಕಡಲೆಪುರಿ ಅಂತ ಹೇಳಿ ಕರಿತೀವಿ. ಸೊ ಇದು ನಾನು ಒಂದೆರಡು ಬೌಲಷ್ಟು ತೊಗೊಂಡಿದ್ದೀನಿ. ಈಗ ನೋಡಿ, ನಾನೊಂದು ಬಾಣಲೆ ಇಟ್ಕೊಂಡಿದ್ದೀನಿ. ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ಫಸ್ಟು. ಸೊ ನಾವಿದಕ್ಕೆ ನೋಡಿ ಒಂದು ಇಡಿಯಷ್ಟು ಗೋಡಂಬಿ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಒಂದು ಇಡಿಯಷ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಒಂದು ಹತ್ತಷ್ಟು ಬಾದಾಮಿ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಡ್ರೈ ಫ್ರೈಯೇ ಮಾಡ್ಕೊಳ್ಳಿ, ಏನು ಆಯಿಲು ಆ ಥರ ಏನು ಸೇರಿಸೋದು ಬೇಡ, ಹಾಗೆ ಫ್ರೈ ಮಾಡಿಕೊಂಡ್ರೆ ಸಾಕು. ಸ್ವಲ್ಪ ಬಿಸಿ ಆಗಲಿ. ಈಗ ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಸೊ ನಾವು ಈ ಟೈಮಲ್ಲಿ ಪೂರಿನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ನಮಗೆ ಅದು ಬಿಸಿ ಆಗಬೇಕು, ಸ್ವಲ್ಪ ಮೆತ್ತಗಿರುತ್ತಲ್ವ, ಸ್ವಲ್ಪ ರೋಸ್ಟ್ ಆದರೆ ಚೆನ್ನಾಗಿರುತ್ತೆ. ಸೊ ಒಂದು ಬೌಲಷ್ಟು ಹಾಕ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಹಾಕ್ಕೋಬೇಕು. ನೋಡಿ, ಎರಡು ಬೌಲಷ್ಟು ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೀದೋಗ್ಬಾರ್ದು, ಚೆನ್ನಾಗಿ ಫ್ರೈ ಆಗಬೇಕಷ್ಟೇ, ಸ್ವಲ್ಪ ಗರಿ ಗರಿಯಾಗಿ. ಇದಾಗಿದೆ, ಈಗ ತೆಕ್ಕೊಳ್ಳೋಣ. ಇದನ್ನು ನಾವು ನೈಸಾಗಿ ಪೌಡ್ರ್ ಮಾಡ್ಕೋಬೇಕು ಮಿಕ್ಸಿಗೆ ಹಾಕ್ಕೊಂಡು. ಸೊ ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ ಸ್ವಲ್ಪ ತಣ್ಣಗಾದ್ಮೇಲೆ. ನೋಡಿ, ನಾನಿಲ್ಲಿ ಒಂದು ಅರ್ಧ ಕಪ್, ಇದರಲ್ಲಿ ಎರಡು ಕಪ್ ಅಷ್ಟು, ನಾವು ಎರಡು ಪಾತ್ರೆ ಅಷ್ಟು ನಾನು ಪೂರಿ ತೊಗೊಂಡಿದ್ದೀನಲ್ವ. ಸೊ ಇದರಲ್ಲಿ ಒಂದು ಅರ್ಧ ಕಪ್ಪಷ್ಟು ನಾನು ಶುಗರ್ನ ತೊಗೊಂಡಿದ್ದೀನಿ. ಇದಕ್ಕೆ ನಾವು ಹಾಗೆ ನೋಡಿ ಒಂದೆರಡು ಮೂರು ಲವಂಗ ಹಾಕ್ಕೊಂಡ್ಬಿಡೋಣ. ಸಾರಿ ಸಾರಿ ಏಲಕ್ಕಿ ಏಲಕ್ಕಿ ಒಂದು ಮೂರು ಸೇರಿಸ್ಕೊಂಬಿಡೋಣ. ಈಗ ಇದು ನೈಸಾಗಿ ಪೌಡ್ರ್ ಮಾಡ್ಕೊಂಬರೋಣ. ಈಗ ಪೌಡ್ರ್ ಮಾಡ್ಕೊಂಡಿರೋ ಶುಗರ್ನ ಇಲ್ಲಿ ಸೇರಿಸ್ಕೊಳ್ಳೋಣ ಒಂದು ಬೌಲಿಗೆ ಈ ರೀತಿ. ಈಗ ನೋಡಿ, ಶುಗರ್ಗೆ ನಾವು ಒಂದು ಸ್ವ ಅರ್ಧ ಕಪ್ಪಷ್ಟು ಮಿಲ್ಕ್ ತಗೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಯಾಕಂದರೆ ಶುಗರ್ಗೆ ಸ್ವಲ್ಪ ಹಾಕಿದ್ರೆ ಸಾಕು, ನಮಗೆ ನೀರು ನೀರು ಥರ ಆಗ್ಬಿಡುತ್ತಲ್ವ ಶುಗರ್ ಕರಗ್ಬಿಟ್ಟು. ಸೊ ಈ ರೀತಿ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಸೊ ಇವಾಗ ಕಲಿಸ್ಕೊಂಡಿದ್ದೀವಿ. ಈಗ ನಾವು ಕಡಲೆಪುರಿನ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಈ ರೀತಿ ಆಗಲೇ ಹುರ್ಕೊಂಡಿದ್ವಲ್ಲ ಅದನ್ನು ಅದನ್ನು ಕೂಡ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇದಕ್ಕೆ ನಮಗೆ ಒಂದು ಚಪಾತಿ ಹಿಟ್ಟು ಅದಕ್ಕೆ ಬರಬೇಕು, ಆ ರೀತಿ ಕಲಿಸ್ಕೊಳ್ಳೋಣ. ಕೈಯಲ್ಲಿ ನೀಟಾಗಿ ಸ್ವಲ್ಪ ಸ್ವಲ್ಪ ಹಾಲನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಚಪಾತಿ ಹಿಟ್ಟು ಅದಕ್ಕೆ ಬಂದರೆ ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ಈಗ ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಸೇರಿಸ್ಕೊಳ್ಳೋಣ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಷ್ಟೇ. ಮೇಲ್ಗಡೆ ಮಾತ್ರ ಸ್ವಲ್ಪನೇ ಸ್ವಲ್ಪ, ಬೇಕಂದರೆ ಜಾಸ್ತಿನೇ ನಿಮಗೆ ಬೇಕು ಅಂದರೆ ಹಾಲು ಮಿಕ್ಸ್ ಮಾಡುವಾಗಲೇ ಸ್ವಲ್ಪ ಸೇರಿಸ್ಕೊಳ್ಳಿ. ನಾನಿವಾಗ ಮೇಲೆ ಮಾತ್ರ ಸ್ವಲ್ಪ ಅಪ್ಲೈ ಮಾಡ್ಕೊಳ್ಳೋಕೆ ಮಾತ್ರನೇ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಒಳ್ಳೆ ಫ್ಲೇವರ್ ಇರುತ್ತೆ ಒಂದು ಏಲಕ್ಕಿ ನಾವು ತುಪ್ಪ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಫ್ಲೇವರ್ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರನೂ ಪೂರಿಯಲ್ಲಿ ಒಂದು ಸ್ವೀಟ್ ಮಾಡ್ಕೋಬೋದು ಅಂತ ನೀವು ಅಂದ್ಕೊಂಡಿರಲ್ಲ. ಸೊ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಚಪಾತಿ ಹಿಟ್ಟು ಅದಕ್ಕೆ ಕಲಿಸ್ಕೊಂಡಿರೋದು. ಸೊ ಈಗ ನೋಡಿರ್ಬೋದು ನೀವು, ಇಷ್ಟು ಗಟ್ಟಿಗಿರಬೇಕು. ಸೊ ನಾವಿದರಲ್ಲಿ ಎರಡು ಭಾಗ ಮಾಡೋಣ. ಸೊ ಎರಡು ಭಾಗದಲ್ಲಿ ಒಂದು ಭಾಗ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ, ಸ್ವಲ್ಪ ಕಮ್ಮಿ ಎಷ್ಟು, ಇನ್ನೊಂದು ಭಾಗ ನಮಗೆ ಸ್ವಲ್ಪ ಜಾಸ್ತಿ ಇರಬೇಕು. ಇನ್ನೊಂದು ಭಾಗ ಸ್ವಲ್ಪ ಜಾಸ್ತಿ, ಇನ್ನೊಂದು ಭಾಗ ಒಂದು ಸ್ವಲ್ಪ ಕಮ್ಮಿ. ಸೊ ಇದು ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಸೊ ಇದು ಪಕ್ಕಕ್ಕೆ ಇಟ್ಕೊಳ್ಳೋಣ. ನಾವು ಸ್ವಲ್ಪ ತೆಕ್ಕೊಂಡಿದ್ದೀವಲ್ಲ, ಅದಕ್ಕೆ ನಾವು ಒಂದು ಸ್ವಲ್ಪ ಫುಡ್ ಕಲರ್ನ ಸೇರಿಸೋಣ. ಒಂದು ಎರಡು ಮೂರು ಡ್ರಾಪ್ ಅಷ್ಟು ಅಷ್ಟೇ ಗ್ರೀನ್ ಫುಡ್ ಕಲರ್ ಸೇರಿಸಿದ್ದೀನಿ. ಸೊ ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗ್ರೀನ್ ಕಲರ್ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ಈ ರೀತಿ ನೀಟಾಗೆಲ್ಲ ಕಲಿಸ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಈ ಥರ ಯಾವುದಾದ್ರೂ ಒಂದು ಬಟರ್ ಪೇಪರು ಇಲ್ಲಾಂದರೆ ಈ ಥರ ನಾರ್ಮಲ್ ಯಾವುದಾದ್ರೂ ಬಟ್ಟೆಗಳು ಬಂದಿರುತ್ತಲ್ಲ ಕವರು, ಈ ಥರ ಇದ್ದರೂ ಪರವಾಗಿಲ್ಲ, ಯಾವುದಾದ್ರೂ ಒಂದು ಈ ಥರ ಕವರ್ ತೊಗೊಳ್ಳಿ, ಈ ರೀತಿ ಇರೋದು. ಸೊ ಸ್ವಲ್ಪ ನಮಗೆ ಅದರಲ್ಲಿ ನಾವು ಏನಾದರೂ ಮಾಡಿದಾಗ ಅದು ನೀಟಾಗಿ ಗೊತ್ತಾಗಬೇಕಿದ್ರಲ್ಲಿ ಸ್ವಲ್ಪ ನಾನು ತುಪ್ಪನ ಅಪ್ಲೈ ಮಾಡ್ಕೊತಾ ಇದ್ದೀನಿ, ಸ್ವಲ್ಪ ಕೈಗೆ ತಗೊಂಡು ಅಷ್ಟೇ. ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಮಿಸ್ ಮಾಡದೆ ಟ್ರೈ ಮಾಡಿ. ಒಂದು ಹೊಸ ಡಿಶ್ಶು ಮನೆಯಲ್ಲೇ ಮಾಡ್ಕೊಂಡಿದ್ದೀವಿ ಅನ್ನೋ ಥರ ಇರುತ್ತೆ. ಸೊ ಇವಾಗ ಇದನ್ನು ನಾದ್ಕೊಂಡ್ಬಿಟ್ಟು ಸ್ವಲ್ಪ ನಾವು ಎರಡು ಭಾಗ ಮಾಡಿದ್ದೀವಲ್ಲ, ಅದರಲ್ಲಿ ಒಂದು ಭಾಗನ ಈ ರೀತಿ ಸ್ವಲ್ಪ ನಾದ್ಕೊಳ್ಳೋಣ. ಅದರಲ್ಲಿ ಬಾದಾಮಿ ಅದೆಲ್ಲ ಹಾಕಿರ್ತೀವಲ್ಲ, ಅದು ಕೆಲವೊಂದು ಸರಿ ನೋ ತುಂಬ ಸಾಫ್ಟ್ ಆಗಿರಲ್ಲ, ಕೆಲವೊಂದು ಸ್ವಲ್ಪ ಪೀಸಸ್ ಹಾಗೆ ಸಿಕ್ಕರೂ ಸಿಗುತ್ತೆ. ನೋಡಿ, ಈ ಥರ ಈ ಥರ ಪೀಸಸ್ ಹಾಗೆ ಇರುತ್ತೆ ಕೆಲವೊಂದು. ಅದನ್ನು ಕೈಗೆ ಸಿಕ್ಕಿದಾಗ ಎತ್ತಿಟ್ಕೊಳ್ಳಿ, ಇಲ್ಲಾಂದರೆ ನೀವು ಅದನ್ನು ಮಿಕ್ಸಿ ಮಾಡ್ಕೊಂಡಾಗ್ಲೇ ಒಂದ್ಸರಿ ಏನು ಜರಡಿ ಇಟ್ಕೊಂಡ್ಬಿಟ್ರೆ ಯಾವುದ್ರಲ್ಲಾದರೂ ಚೆನ್ನಾಗಿರುತ್ತೆ. ಸೊ ಈಗ ಇದನ್ನು ಸ್ವಲ್ಪ ಲಟ್ಟಿಸ್ಕೊಳ್ಳೋಣ.
ನೋಡಿ, ಈ ರೀತಿ ಲಟ್ಟಿಸ್ಕೋಬೇಕು. ನಾನಿವಾಗ ಲಟ್ಟಿಸ್ಕೊಂಡಿದ್ದೀನಿ ನೋಡಿ. ಒಂದು ಪೇಪರಿಂದನೇ ಈಗ ಮಾಡಿಕೊಂಡ್ರೆ ಆಯಿತು. ಇಲ್ಲ ಒಂದೇ ಸಮ ಇರಬೇಕು, ತುಂಬ ದಪ್ಪನೇ ಇರಲಿ, ಸ್ವಲ್ಪ ತುಂಬ ತೆಳುಗೆ ಮಾಡ್ಕೋಬಾರ್ದು. ಇದೆಲ್ಲ ಸೈಡಲ್ಲಿ ಈ ಥರ ಆಗಿದೆ ಅಂದ್ಕೊಂಡು ಇದು ಮಾಡ್ಕೋಬೇಡಿ, ಅದನ್ನು ಕವರ್ ಮಾಡೋಣ. ಸೊ ಆಮೇಲೆ ನಾವು ನೋಡಿ ಈ ಥರ ಹಿಟ್ಟು ಕಲಸಿಟ್ಕೊಂಡಿದ್ದೀವಲ್ಲ ನಾವು ಫಸ್ಟೇ ಗ್ರೀನ್ ಕಲರ್ಸ್ ಹಾಕಿ, ಸೊ ಅದನ್ನು ಈ ರೀತಿ ಒಂದು ರೋಲ್ ಥರ ಮಾಡ್ಕೊಳ್ಳಿ. ಈ ರೀತಿ ಒಂದು ರೋಲ್ ಥರ ಮಾಡ್ಕೋಬೇಕು. ಈ ಲೆಂತ್ ಆಗುತ್ತಾ ಅಂತ ನೋಡ್ಕೊಳ್ಳಿ. ಆ ಲೆಂತಿಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಕರೆಕ್ಟಾಗಿ ಇದ್ರ ಲೆಂತಾಗಿ ನಾವು ಈ ರೀತಿ ಮಾಡ್ಕೋಬೇಕು. ಹಿಟ್ಟು ಸ್ವಲ್ಪ ಸಾಫ್ಟಾಗಿ ಮಾಡ್ಕೊಳ್ಳಿ, ತುಂಬ ಗಟ್ಟಿ ಅಂತ ಮಾಡ್ಕೋಬೇಡಿ. ಇದನ್ನು ಈ ರೀತಿ ಇಟ್ಕೊಂಡು ಇದರಲ್ಲಿ ರೋಲ್ ಮಾಡೋಣ. ಈ ರೀತಿ ಕವರ್ನ ಸೇರಿಸಿ ಎಲ್ಲ ಈ ರೀತಿ ಒಂದು ರೋಲ್, ಈ ಥರ ಕವರ್ ಹಿಂದೆ ತೆಕ್ಕೊಂಡು ತೆಕ್ಕೊಂಡು ಈ ರೀತಿ ಒಂದು ರೋಲ್ ಮಾಡಿ ಎಲ್ಲ ನೀಟಾಗಿ ಅಡ್ಜಸ್ಟ್ ಆಗಬೇಕು. ಅದಕ್ಕೆ ಅದಕ್ಕೆಲ್ಲ ಆ ರೀತಿ ಒಂದು ರೋಲ್ ಮಾಡಬೇಕು. ಈ ರೀತಿ ಸ್ವಲ್ಪ ಈಗ ಮಾಡಿದ್ರೆ ಅದು ರೋಲ್ ಆಗುತ್ತೆ. ಓಕೆ, ಈಗ ಆಗಿದೆ. ಇದನ್ನು ಹೀಗೆ ತೆಕ್ಕೊಂಡು ನಾವು ಫ್ರಿಜ್ಜಲ್ಲಿ ಒಂದು ಹತ್ತು ನಿಮಿಷ ಬಿಟ್ಬಿಡೋಣ. ಹಾಗೆಯೇ ಹೀಗೆ ಇಟ್ಬಿಡೋಣ ಫ್ರಿಜ್ಜಲ್ಲಿ. ಆಮೇಲೆ ತೆಗೆದು ನೋಡೋಣ. ಈಗ ನೋಡಿ, ಒಂದು ಹತ್ತು ನಿಮಿಷ ಬಿಟ್ಟು ತೆಗೆದುಬಿಟ್ಟು ನೋಡೋಣ. ಈ ರೀತಿ ಸ್ವಲ್ಪ ಸೆಟ್ಟಾಗಿರುತ್ತೆ. ಈಗ ಸೈಡ್ ಏನೋ ಕಟ್ ಮಾಡಿ ತೆಗೆದುಬಿಡೋಣ. ನಮಗೆ ಒಂದೇ ಥರ ಶೇಪ್ ಬರಬೇಕಲ್ವ, ಹಾಗಾಗಿ ಇದನ್ನು ತೆಗೆ ಸೈಡಲ್ಲಿರೋದನ್ನು ತೆಗೆದುಬಿಡೋಣ. ಈಗ ಈ ರೀತಿ ಕಟ್ ಮಾಡ್ಕೊಳ್ಳೋಣ. ನೋಡಿ ಯಾವ ಥರ ರೆಡಿಯಾಗಿದೆ ಅಂತ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ನಿಮ್ಮ ಮನೆಗಳಲ್ಲಿ ಒಂದ್ಸರಿ ಟ್ರೈ ಮಾಡಿ. ಎಲ್ಲದನ್ನು ಹೀಗೆ ಕಟ್ ಮಾಡ್ಕೊಳ್ಳೋಣ. ನೋಡಿ, ಎಲ್ಲದನ್ನು ಈ ರೀತಿ ಕಟ್ ಮಾಡಿದ್ದೀನಿ. ನೋಡಿ ಯಾವ ಥರ ಇದೆ ಅಂತ, ಎಷ್ಟು ಚೆನ್ನಾಗಾಗಿದೆ. ಮನೆಗಳಲ್ಲಿ ಒಂದು ಬೇಕ್ರಿ ಸ್ಟೈಲಲ್ಲಿ ಸ್ವೀಟ್ನ ಇನ್ಸ್ಟೆಂಟಾಗಿ ಮಾಡೋದು ಹೇಗೆ ಅಂತ ನೋಡಿದ್ದೀರಾ. ಸೊ ನಿಮ್ಮ ಮನೆಗಳಲ್ಲೂ ಮಾಡ್ಕೊಳ್ಳಿ ಒಂದ್ಸರಿ, ಮಿಸ್ ಮಾಡದೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಸ್ವಲ್ಪ ಡಿಫ್ರೆಂಟಾಗಿರುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಮಿಸ್ ಮಾಡದೆ ಟ್ರೈ ಮಾಡಿ. ಈಗ ನಾನು ಬೌಲ್ಗೆ ಸರ್ವ್ ಮಾಡಿದ್ದೀನಿ ಒಂದು ಪ್ಲೇಟ್ಗೆ. ನೋಡಿ ಯಾವ ಥರ ಇದೆ ಅಂತ, ಎಷ್ಟು ಚೆನ್ನಾಗಿದೆ ಅಲ್ವಾ. ನಮ್ಮ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. Thank you for watching. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ಲರಿಗೂ ಬಾಯ್ ಬಾಯ್. ಹೀಗೆ ನಮ್ಮ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. Thank you for watching. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.